ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? I hope you are doing well. ಇವತ್ತಿನ ವಿಡಿಯೋ ತುಂಬಾ ಸ್ಪೆಷಲು, ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಯಾಕೆ ಅಂದರೆ ಕೂದಲಿನ ಸಂರಕ್ಷಣೆನ ನಾನು ಯಾವ ರೀತಿ ಮಾಡ್ತೀನಿ, ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಬಳಸ್ಕೊಂಡು ನಮ್ಮ ಕೂದಲಿನ ಸಂರಕ್ಷಣೆನ ನಾವು ಹೇಗೆ ಮಾಡ್ಕೊಬೋದು ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಿದ್ದೀನಿ. ಯಾಕೆ ಅಂದರೆ ಹೋಮ್ ಮೇಡ್ ಶಾಂಪೂವನ್ನು ಹೇಗೆ ಮಾಡ್ಕೊಳ್ಳೋದು, ನಾನು ಯಾವ ಶಾಂಪೂವನ್ನು ಬಳಸ್ತೀನಿ, ಮನೆಯಲ್ಲೇ ಯಾವ ರೀತಿ ನಾವು ಶಾಂಪೂನ ತಯಾರಿ ಮಾಡ್ಕೊಬೋದು, ಕೆಮಿಕಲ್ ಇಲ್ದಂಗೆ ಶಾಂಪುಗಳನ್ನು ಬಳಸಿ ನಮ್ಮ ಕೂದಲುಗಳನ್ನು ನಾವು ಕಾಪಾಡ್ಕೊಬೋದು ಅಂತ ನಿಮ್ಮ ಜೊತೆ ತಿಳಿಸ್ಕೊಡ್ತಿದ್ದೀನಿ. ಹಾಗೆ ಮತ್ತು ಒಂದು ಹೇರ್ ಕಂಡೀಷನರು, ಹಾಗೆ ಹೇರ್ ಪ್ಯಾಕು, ಒಟ್ಟಿಗೆ ಮೂರು ರೀತಿಯ ವಿಷಯಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. Homemade shampoo, hair conditioner ಮತ್ತು ಹೇರ್ ಪ್ಯಾಕನ್ನು ಹೇಗೆ ನಮ್ಮ ಸುತ್ತಮುತ್ತಲೇ ಸಿಗುವಂತಹ ವಸ್ತುಗಳನ್ನು ಬಳಸ್ಕೊಂಡು ನಾವು ಯಾವ ರೀತಿ ಮಾಡ್ಕೊಬೋದು ಅಂತ ನಿಮಗೆ ನಾನು ತಿಳಿಸ್ತಿದ್ದೀನಿ. ಕೊನೆ ತನಕ ನೋಡಿ. ನೋಡಿ, ಇದು ಅಂಟ್ವಾಳಕಾಯಿ. ಇದನ್ನ ರಾತ್ರಿನೇ ಅಂಟ್ವಾಳಕಾಯಿ ಜೊತೆಗೆ ಒಂದು ನಾಲ್ಕು ಬಿಳಿ ದಾಸವಾಳ ಬರುತ್ತೆ ಅಲ್ವಾ, ಅದ್ರದ್ದು ಎಲೆ, ಬಿಳಿ ದಾಸವಾಳ ಒಂದು ಮೂರು, ಒಂದು ಟೇಬಲ್ ಸ್ಪೂನಷ್ಟು ಮೆಂತೆಕಾಳು, ಎರಡು ಬೆಟ್ಟದ ನೆಲ್ಲಿಕಾಯಿ, ಇಷ್ಟನ್ನ ಹಿಂದಿನ ರಾತ್ರಿನೇ ನೆನೆಸಿಡ್ತೀನಿ. ಸ್ವಲ್ಪ ನೀರು ಹಾಕಿ ರಾತ್ರಿನೇ ನಾವು ಮಲಗೋಕ್ಕಿಂತ ಮುಂಚೆ ನೆನೆಸಿಟ್ರೆ ನೆಕ್ಸ್ಟ್ ಡೇ ನಮಗೆ ತಲೆ ಸ್ನಾನ ಮಾಡ್ಕೊಳ್ಳೋದಕ್ಕೆ ಶಾಂಪು ರೆಡಿ ಆಗುತ್ತೆ. ಇದನ್ನ ಸ್ಟೋರ್ ಮಾಡಿ ಕೂಡ ಇಟ್ಕೊಬೋದು ಶಾಂಪುನ, ಆದರೆ ತಕ್ಷಣ ಮಾಡ್ಕೊಂಡು ಹಾಕೊಂಡ್ರೆ ಎಲ್ದಿ ಅಂತ ಅನ್ಸುತ್ತೆ. ಇಷ್ಟೇ ಬೇಕಾಗಿರೋದು. ಇದರಲ್ಲಿ ನೋಡಿ, ನಾನು ಹೇರ್ ಶಾಂಪು ಮತ್ತು ಈ ಕಡೆ ವೈಟ್ ಬೌಲಲ್ಲಿರುವಂಥದ್ದು ಹೇರ್ ಪ್ಯಾಕಿಗೆ, ಈ ಸಣ್ಣ ಬೌಲಲ್ಲಿ ಕಾಣಿಸ್ತಿರೋದು ಫ್ಲ್ಯಾಕ್ಸ್ ಸೀಡ್ಸು, ಅದರಲ್ಲಿ ಕಂಡೀಷನರನ್ನು ಕೂಡ ಮಾಡ್ಕೊತೀನಿ. ಇಷ್ಟನ್ನ ನಾನು ಮನೆಯಲ್ಲೇ ತಯಾರು ಮಾಡಿಕೊಂಡು ನನ್ನ ಕೂದಲಿಗೆ ಬಳಸ್ಕೊಳ್ತಾ ಬರ್ತಾ ಇದ್ದೀನಿ. ನಿಜವಾಗ್ಲೂ ರಿಸಲ್ಟ್ ಅಂತೂ ತುಂಬಾನೇ ಚೆನ್ನಾಗಿದೆ. ಶಾಂಪೂವನ್ನು ಯೂಸ್ ಮಾಡೋದೇ ಇಲ್ಲ ಅಂತ ಏನಿಲ್ಲ, ಎಲ್ಲೋ ಕೆಲವು ಸಮಯ ಅಷ್ಟೇ ನಾನು ಶಾಂಪೂವನ್ನು ಹಾಕೋದು. ನಾನು ಚಿಕ್ಕವಳಿದ್ದಾಗಿಂದನೂ ನಾನು ಈ ಥರ ಅಂಟ್ವಾಳಕಾಯಿಯನ್ನೇ ಬಳಸ್ಕೊಳ್ತಾ ಬರ್ತಿರೋದು.
ಫ್ಲ್ಯಾಕ್ಸ್ ಸೀಡ್ಸ್ಗೆ one table spoon flax seeds ತಗೊಂಡಿದ್ದೆ. ಅದಕ್ಕೆ ಒಂದು ಹತ್ತು ನಿಮಿಷ ಮುಂಚೆ ಸ್ವಲ್ಪ ನೀರು ಹಾಕಿ ನೆನೆಯಕ್ಕೆ ಬಿಟ್ಟು ಹೀಗೆ ಕುದಿಯೋ ನೀರಿಗೆ ಅದನ್ನು ಫ್ಲ್ಯಾಕ್ಸ್ ಸೀಡ್ಸನ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೊಬೇಕು. ಹೀಗೆ ಕುದಿ ಬರಬೇಕು. ಮತ್ತೆ ನಾವು ಸ್ಪೂನಲ್ಲಿ ಹಿಂಗೆ ತೆಗೆದು ನೋಡಿದಾಗ ಅದು ಲೋಳೆ ಲೋಳೆ ಥರ ಬರುತ್ತೆ. ನೀರ್ ನೀರ್ ಥರನೇ ಬಂದಿದ್ರೆ ಅದಿನ್ನೂ ಕಂಡೀಷನರ್ ಬಂದಿಲ್ಲ ಅಂತ ಅದು ಸ್ವಲ್ಪ ಲೋಳೆ ಬಿಟ್ಕೊಳ್ಳುತ್ತೆ ಆ ಬೀಜಗಳಲ್ಲಿರೋದು. ಅಲ್ಲಿ ತನಕ ಚೆನ್ನಾಗಿ ಒಂದು ಹತ್ತು ನಿಮಿಷ ಬೇಯಿಸ್ಬೇಕು. ಅದು ಬೆಂದ ಆದ್ಮೇಲೆ ನಾವು ಬಿಸಿ ಇರುವಾಗ್ಲೇ ಅದನ್ನ ನಾವು ಸೋಸ್ಕೊಬೇಕು. ತಣ್ಣಗಾದ್ರೆ ಅದು ಹಾಗೆ ಲೋಳೆ ಲೋಳೆ ಆಗಿ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಅದು ಬಿಸಿ ಇರುವಾಗ್ಲೇ ಒಂದು ಬೌಲ್ಗೆ ಸೋಸಿ ಎತ್ತಿಟ್ಕೊಂಡ್ರೆ ತಲೆಗೆ ಶಾಂಪೂ ಎಲ್ಲ ಮಾಡಿದ್ಮೇಲೆ ಕಂಡೀಷನರ್ ಥರ ಇದನ್ನ ಅಪ್ಲೈ ಮಾಡಿದ್ರೆ ಏರು ತುಂಬಾನೇ ಶೈನಿಯಾಗಿ ಸಾಫ್ಟಾಗಿ ಆಗುತ್ತೆ. ಫ್ಲ್ಯಾಕ್ಸ್ ಸೀಡ್ಸ್ ಅಂತೂ ಇದ್ದೇ ಇರುತ್ತೆ ಅಲ್ವಾ, ನಾವು ತಿನ್ನೋದಕ್ಕೂ ಬಳಸ್ತೀವಿ. ಹೀಗೆ ಹೇರ್ಗಳಿಗೂ ಕೂಡ ನಾವು ಈ ಥರ ರೆಮಿಡಿಯನ್ನ ಮಾಡ್ಕೊಂಡ್ರೆ ನಮ್ಮ ತಲೆ ಕೂದಲಿನ ಆರೋಗ್ಯವನ್ನ ಕಾಪಾಡ್ಕೊಬೋದು ಅಲ್ವಾ. ನೋಡಿ, ಈ ತರ ಕನ್ಸಿಸ್ಟೆನ್ಸಿ ಬರುತ್ತೆ. ಅದು ಸಿಗೋದೇ ಇಲ್ಲ ಕೈಗೆ, ಜಾರ್ ಜಾರ್ ಹೋಗ್ತಿರುತ್ತೆ. ಈಗ ಶಾಂಪೂ ಒಂದು ರಾತ್ರಿ ನೆನೆಸಿಟ್ಟಿದ್ದೆ ಅಲ್ವಾ, ಅಂಟ್ವಳಕಾಯಿ ಮತ್ತೆ ನೆಲ್ಲಿಕಾಯಿ, ಮೆಂತ್ಯ ಕಾಳು ಎಲ್ಲ ನೆನೆಸಿದ್ದಿದ್ದನ್ನ ನಾನೀಗ ಬೆಳಗ್ಗೆ ಅದರಲ್ಲಿರುವಂತಹ ಅಂಟೊಳಕಲ್ಲಿರುವಂತಹ ಬೀಜನ ಹಿಂಗೆ ಕೈಲಿ ಹಿಚ್ಕಿದ್ರೇನೆ ಬರುತ್ತೆ. ಬೀಜಗಳನ್ನೆಲ್ಲ ಸಪ್ರೇಟ್ ಮಾಡೋಣ, ಇಲ್ಲ ಚೆನ್ನಾಗಿ ಅದನ್ನ ಹಿಚ್ಕಿದ್ರೆ ಶಾಂಪು ಕ್ರಿಯೇಟ್ ಆಗುತ್ತೆ, ಅದರಲ್ಲಿ ನೊರೆ ನೊರೆ ಬರುತ್ತೆ. ಅದ್ರೊಳಗೆ ನಾವು ನೆನ್ಸಿಟ್ಟಿದ್ವಿ ಅಲ್ವಾ ನೆಲ್ಲಿಕಾಯಿ ಮತ್ತೆ ಆ ಸೊಪ್ಪು, ಎಲೆ, ಹೂವು, ಮೆಂತೆಕಾಳು, ಇದನ್ನೆಲ್ಲ ಒಂದು ಸಪ್ರೇಟ್ ಬೌಲ್ಗೆ ಹಾಕೊಳ್ಳೋಣ. ಯಾಕೆ ಅಂದ್ರೆ ಅದು ಚೆನ್ನಾಗಿ ತೆಳ್ಳಗಾಗೋದಿಲ್ಲ. ಹಾಗಾಗಿ ಅದನ್ನ ಸಪ್ರೇಟ್ ಮಾಡಿಕೊಂಡು ಅದ್ರ ಜೊತೆಗೆ ನಾವು ಸ್ವಲ್ಪ ಅಲೋವೆರಾವನ್ನ ಸೇರಿಸ್ಕೊಳ್ಳೋಣ. ಅಲೋವೆರಾನ ಗಿಡದಿಂದನೇ ಕಿತ್ತ ತಕ್ಷಣ ಅದನ್ನ ಹಾಕೊಂಬಾರ್ದು. ಒಂದು ಕಾಲು ಗಂಟೆ ಅದನ್ನ ಹಾಗೆ ಬಿಟ್ಟು ಆಮೇಲೆ ಕಟ್ ಮಾಡ್ಕೊಂಡು ಚೆನ್ನಾಗಿ ತೊಳೆದು ಅದ್ರೊಳಗಿರೋಂತಹ ಈ ತರ ಜೆಲ್ಲನ್ನ ತೆಕ್ಕೊಂಡು ಗಟ್ಟಿ ಇದೆ ಎತ್ತಿಟ್ಕೊಂಡಿದ್ದೆ ಅಲ್ವಾ, ಅದ್ರೊಳಗೆ ಹಾಕೊಂತೀನಿ. ಅದನ್ನ ಚೆನ್ನಾಗಿ ಹೀಗೆ ಸಾಫ್ಟಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನ ಈಗ ಜಾರಿಗೆ ಹಾಕೊಂಡ್ರೆ ಶಾಂಪು ಪ್ರಾ ರೆಡಿ ಆಗುತ್ತಾ ಇದೆ ಅಂತಾನೆ ಹೇಳ್ಬೋದು. ಜಾರ್ಗೆ ಹಾಕೊಂಡು ಅದನ್ನ ಗ್ರೈಂಡ್ ಮಾಡ್ಕೊಳ್ತೀನಿ. ಆಮೇಲೆ ಈ ಕಡೆ ಕಿವುಚಿ ಎತ್ತಿಟ್ಟಿದ್ದಂತಹ ಅಂಟೊಳಕಾಯಿ ರಸನೂ ಕೂಡ ಅದ್ರೊಳಕ್ಕೆ ಹಾಕೊಂಡು ಗ್ರೈಂಡ್ ಮಾಡ್ಕೊಂಡ್ರೆ ಶಾಂಪು ರೆಡಿ ಆಗುತ್ತೆ. ಈ ಥರ ಎಲ್ಲ ಗ್ರೈಂಡ್ ಮಾಡಿದ್ಮೇಲೆ ಒಂದು ಬಾಟಲ್ಗೆ, ನಿಮ್ಮಲ್ಲೇ ಇರುವಂತಹ ಯಾವುದಾದ್ರೂ ಒಂದು ಬಾಟಲ್ಗೆ ಹಾಕಿ ಎತ್ತಿಟ್ಕೊಂಡ್ರೆ ಒಂದು ಟೆನ್ ಡೇಸ್ ಅಂತೂ ಬಳಸ್ಕೊಬೋದು. ಬೇಕು ಅಂದರೆ ತಕ್ಷಣ ಮಾಡ್ಕೊಳ್ಳಿ, ಒಂದೊಂದು ದಿನ ಮರ್ತೋಗ್ಬಿಡುತ್ತೆ ಅಲ್ವಾ ಅದನ್ನ ನೆನ್ ನೆನ್ಸಿಡೋಕ್ಕೆ. ಹಾಗಾಗಿ ಇದನ್ನ ಈ ಥರ ಗ್ರೈಂಡ್ ಮಾಡಿ ಇಟ್ಕೊಂಡು ಒಂದು ಬಾಟಲ್ಗೆ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಬೇಕು ಅಂದಾಗ ತಲೆಗೆ ಅಪ್ಲೈ ಮಾಡಿಕೊಂಡು ತೊಳ್ಕೊಬೋದು. ತುಂಬಾ ಹೆಲ್ದಿ. ನಾವು ಚಿಕ್ಕವರಿದ್ದಾಗಿಂದನೂ ನಮ್ಮಮ್ಮ ಅವರು ಇದನ್ನೇ ಬಳಸ್ತಿದ್ದಿದ್ದು, ನಾನು ಕೂಡ ಅದನ್ನೇ ಕಂಟಿನ್ಯೂ ಮಾಡಿದ್ದೀನಿ. ನನ್ನ ಮಗಳಿಗೂ ಅದನ್ನೇ ಹಾಕೋದು. ಟೈಮ್ ಇಲ್ಲ ಅರ್ಜೆಂಟ್ ಅಂದಾಗಷ್ಟೇ ಶಾಂಪೂವನ್ನ ಯೂಸ್ ಮಾಡೋದು.
ಮತ್ತು ನಿಮ್ಮ ಜೊತೆ ಒಂದು ವಿಷಯ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಯಾಕೆ ಅಂದರೆ ಈಗ ನಾನು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀನಿ ಅಲ್ವಾ, ಅದಕ್ಕೆ ಎಷ್ಟೊಂದು ನಮ್ಮ ಸುತ್ತಮುತ್ತನೇ ಇರ್ತಾರೆ, ನಮ್ಮ ಜೊತೆನೇ ಇರ್ತಾರೆ, ನಮ್ಮ ಮನೆಗೆ ಬರ್ತಿರ್ತಾರೆ, ಹೋಗ್ತಿರ್ತಾರೆ, ನಮ್ಮ ಬಗ್ಗೆನೇ ನೆಗೆಟಿವ್ ಆಗಿ ಮಾತಾಡೋದು. ಅಯ್ಯೋ ಅವ್ರಿಗೆ ಯಾಕೆ ಬೇಕಾಗಿತ್ತು ಯೂಟ್ಯೂಬ್ ಚಾನಲ್, ಏನಕ್ಕೆ ಮಾಡಬೇಕಿತ್ತು, ಒಂಥರ ಅದು ಗೌರವ ಇರೋದಿಲ್ಲ, ಈ ಥರ ನೆಗೆಟಿವ್ ಆಗಿ ಹೇಳೋದು. ನಾವು ಏನೋ ಒಂದು ಕೆಲಸ ಮಾಡ್ತಿದ್ದೀವಿ ಅಂದರೆ ಕಾಲು ಎಳೆಯೋರೇ ಜಾಸ್ತಿ ಅಲ್ವಾ. ಅದರಲ್ಲೂ ನಮಗೆ ಆತ್ಮೀಯರು, ನಾವು ಅವ್ರ ಬಗ್ಗೆ ಒಂದು ಒಳ್ಳೆ ಭಾವನೆ ಇರುತ್ತೆ, ಅವರೇ ನಮ್ಮ ಬೆನ್ನಿಂದೆ ಹೀಗೆ ಮಾತಾಡಿದಾಗ ಕೇಳಿದಾಗ ಬೇಜಾರಾಗುತ್ತೆ. ಮತ್ತೆ ಇಲ್ಲ ಅವ್ರದ್ದು ಇನ್ನೊಂದು ಫೇಸ್ ಅದು ಅಂತ ನಮಗೆ ಗೊತ್ತಾಗುತ್ತೆ. ಅದನ್ನ ನಾವು don't care ಅಂತ ಅನ್ಕೊಂಡೆ ನಾನು. ಅಯ್ಯೋ ನಾನು ನಾನು ಮಾಡಬೇಕು ಅಂತ ಡಿಸೈಡ್ ಮಾಡಿರೋದು, ಎಫರ್ಟ್ ಹಾಕ್ತಿರೋದು ನಾನು, ನನ್ನ ಹಸ್ಬೆಂಡೇ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ, ನನ್ನ ಮಕ್ಕಳು ಮಾಡು ಅಂತ ಅಂತಿದ್ದಾರೆ. ಯಾರೋ ಥರ್ಡ್ ಪರ್ಸನ್ ಹೇಳಿದಾಗ ನಾನ್ಯಾಕೆ ತಲೆ ಕೆಡಿಸ್ಕೊಬೇಕು, ಅವ್ರದ್ದು ಅಷ್ಟೇ ಕೆಪಾಬಿಲಿಟಿ ಅಂತ ಅನ್ಕೊಬೇಕು, ಅವ್ರನ್ನ ಇಗ್ನೋರ್ ಮಾಡಬೇಕು. ಅದನ್ನೇ ನಾನು ಕೂಡ ಮಾಡ್ತಿರೋದು. ಈಗ ಹೇರ್ ಪ್ಯಾಕಿಗೆ ನಾನು ರೆಡಿ ಮಾಡ್ಕೊತಿದ್ದೀನಿ. ನಾನು ಹೇರ್ ಪ್ಯಾಕಿಗೆ ರಾತ್ರಿನೇ ಮೆಂತೆಕಾಳನ್ನು ನೆನೆಸಿಟ್ಟಿದ್ದೆ. ಆ ಮೆಂತೆಕಾಳು ಜೊತೆಗೆ ಒಂದು ಸ್ವಲ್ಪ ಬಿಳಿ ದಾಸವಾಳದ ಎಲೆ ಮತ್ತು ಬಿಳಿ ದಾಸವಾಳ. ಈಗ ಬಿಳಿ ದಾಸವಾಳ ಸಿಗಲಿಲ್ಲ ಅಂದರೆ ನೀವು ಯಾವ ದಾಸವಾಳ ಸೊಪ್ಪು ಸಿಗುತ್ತೆ ಅದನ್ನೇ ಹಾಕೊಬೋದು ಎಲೆನ. ಮತ್ತು ಒಂದು ಬೌಲು ಮೊಸರನ್ನ ಸೇರಿಸ್ಕೊಂಡೆ. ಇಷ್ಟು ಮೂರನ್ನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಸ್ವಲ್ಪ ತೆಳುವಾಗಿರಲಿ, ಯಾಕೆ ಅಂದರೆ ತಲೆಗೆ ಸ್ಕಾಲ್ಪ್ಗೆಲ್ಲ ಅಪ್ಲೈ ಮಾಡೋದಕ್ಕೆ ಸ್ವಲ್ಪ ತೆಳುವಾಗಿ ಇದ್ದರೆ ಚೆನ್ನಾಗಿ ಸ್ಕಾಲ್ಪ್ಗೆಲ್ಲ ಅಪ್ಲೈ ಆಗುತ್ತೆ. ಹೇರ್ಗೂ ಬೇಕು ಅಂದರೆ ಹಾಕೊಬೋದು, ಆದರೆ ಜಾಸ್ತಿ ಬೇಕಾಗುತ್ತೆ. ಹೀಗೆ ನಾನು ಹೇರ್ ಪ್ಯಾಕನ್ನು ನಾನು ರೆಡಿ ಮಾಡಿಕೊಂಡೆ. ತಲೆಗೆ ಹೇರ್ ಪ್ಯಾಕ್ ಹಾಕ್ಕೊಂಡು shampoo, homemade shampoo use ಮಾಡಿ ಹೋಮ್ಮೇಡ್ ಕಂಡೀಷನರನ್ನು ಫ್ಲ್ಯಾಕ್ಸ್ ಸೀಡ್ಸಲ್ಲಿ ನಾನು ಮಾಡಿಕೊಂಡೆ. ಅದನ್ನು ಹಾಕೊಂಡಾಗ ನಾನು ಮಂತ್ಲಿ ಒಂದು ಟೂ ಟೈಮ್ಸ್ ಈ ಥರ ನಾನು ಮಾಡ್ಕೊತೀನಿ. ಆಗ ಹೇರು ಆರೋಗ್ಯಯುತವಾಗಿ ಉದುರೋದು ನಿಲ್ಲುತ್ತೆ. ಮತ್ತು ಡ್ಯಾಂಡ್ರಫ್ ಏನಾದರೂ ಆಗಿದ್ರೆ ಇದು ಹೇರ್ ಪ್ಯಾಕು ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಡಿಹೈಡ್ರೇಟ್ ಆಗಿದ್ರೆ ಬಾಡಿ ಕೂಲಾಗಿ ಕೂಡ ಆಗುತ್ತೆ, ಹೀಟ್ ಆಗಿರುತ್ತೆ ಎಕ್ಸಸ್ ಆಫ್ ಹೀಟ್ ಆಗಿದ್ದಾಗ. ಈ ಥರ ಇದೊಂದು ಮೆಂತ್ಯ ಪ್ಯಾಕ್ ಪ್ಯಾಕನ್ನು ಹಾಕೊಳ್ಳಿ, ತುಂಬಾ ಅದರಿಂದ ಹೆಲ್ಪ್ ಇದೆ. ನೋಡಿ ಇವಾಗ ಫ್ಲ್ಯಾಕ್ಸ್ ಸೀಡ್ಸಿಂದು ಕಂಡೀಷನರು ಮತ್ತು hair pack, hair shampoo ready ಇದೆ. ಇದನ್ನು ನಾನು ತಲೆಗೆ ಅಪ್ಲೈ ಮಾಡಿ ಆಮೇಲೆ ರಿಸಲ್ಟ್ ಹೇಗೆ ಬಂತು ಅಂತ ನಾನು ಕೂಡ ವಿಡಿಯೋ ಕ್ಲಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ನೋಡಿ ಹೀಗೆ ಒಂದು ಶಾಂಪು, ನಾವೇ ಮನೇಲಿ ಒಂದು ಶಾಂಪು ಮಾಡ್ಕೊಂಡಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಕೆಮಿಕಲ್ ಫ್ರೀ ಕೂಡ ಹೌದು, ಹಾಗೆ ದುಡ್ಡು ಕೂಡ ಸೇವ್ ಆಗುತ್ತೆ, ಮತ್ತು ನಮ್ಮ ಕೂದಲಿನ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ.
ನೀವು ಕೂಡ ಶೀಕೆಕಾಯಿ ಸಿಗ್ಬೋದು ಅಥವಾ ಅಂಟ್ವಳಕಾಯಿ ಸಂತೆಯಲ್ಲೆಲ್ಲ ಸಿಕ್ಕುತ್ತೆ. ಅಂಟ್ವಳಕಾಯಿ ಸಿಕ್ಕಿದ್ರೆ ಖಂಡಿತ ಈ ಥರ ಮಾಡಿಟ್ಕೊಳ್ಳಿ. ಕೂದಲಿಂದು ಸುಮ್ಮನೆ ಅಲ್ಲಿ ಇಲ್ಲಿ ಸಿಗುವಂಥ ಶಾಂಪುಗಳನ್ನು, ಕೆಮಿಕಲ್ಗಳನ್ನು ಹಾಕೊಂಡು ಹಾಳು ಮಾಡ್ಕೊಳ್ಳೋದ್ಕಿಂತ ಈ ಥರ ನಮ್ಮ ಕೂದಲ ರಕ್ಷಣೆಯ ಸಾಮರ್ಥ್ಯ ನಮ್ಮ ಕೈಲೇ ಇದೆ ಅನ್ನೋದು ನನ್ನ ಭಾವನೆ. ನೋಡಿ, ಎಲ್ಲ ಅಪ್ಲೈ ಮಾಡಿದ್ಮೇಲೆ ಕೂದಲು ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಕಾಣಿಸ್ತಿದೆ. ಅದನ್ನು ಕೂಡ ನಿಮಗೆ ಕೆಲವು ವೀಡಿಯೋಸ್ಗಳ ವಿಡಿಯೋ ಕ್ಲಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಮರಿಲೇಬೇಡಿ. Thank you.